Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಚಾಕ್ಲೇಟ್ ಕೇಕನ್ನು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಮಾಡ್ಬೋದು. ಸೊ ಮಕ್ಕಳಿಗಂತೂ ತುಂಬ ಇಷ್ಟವಾದಂಥ ಕೇಕ್ ಆ್ಯಂಡ್ ದೊಡ್ಡವ್ರಿಗೂ ಕೂಡ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಮನೆಯಲ್ಲೇ ಯಾವ ರೀತಿಯಾಗಿ ನಾವು ಈಸಿಯಾಗಿ ಮಾಡ್ಕೊಳ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋ ತೋರಿಸ್ತಾ ಇದ್ದೀನಿ. ಇದಕ್ಕೆ ಎಗ್ಗನ್ನು ಯೂಸ್ ಮಾಡಿಲ್ಲ. ಈಗ ಕೆಲವೊಬ್ರು ವೆಜಿಟೇರಿಯನ್ನು ಎಗ್ ಯೂಸ್ ಮಾಡಲ್ಲ, ಅಂಥವ್ರಿಗೋಸ್ಕರ ಅಂತಲೇ ಈ ಕೇಕ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಪದಾರ್ಥಗಳು, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲು ಕೇಕ್ ಮಾಡೋದಕ್ಕೆ, ಚಾಕ್ಲೇಟ್ ಕೇಕ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬಿಡೋಣ. ಮೊದಲನೇದಾಗಿ ಎರಡು ಬಟ್ಲಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಕ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಇದು ಅಡುಗೆ ಸೋಡಾ ಒಂದು ಸ್ಪೂನಷ್ಟು, ಹಾಗೆ ಮುಕ್ಕಾಲು ಸ್ಪೂನಷ್ಟು ಕೋಕೋ ಪೌಡರು, ಹಾಗೆ ಒಂದು ಬೌಲಷ್ಟು ಹಾಲು. ಬೇಕಂದರೆ ಇನ್ನೊಂದು ಅರ್ಧ ಬೌಲ್ ಹೆಚ್ಚಿಗೆ ಹಿಡಿಬಹುದು, ಕಲಸ್ಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಬೇಕು. ಹಾಗೆ ಅರ್ಧ ಬೌಲಷ್ಟು ಆಯಿಲು, ಅಂದರೆ ಯಾವುದೇ ಫ್ಲೇವರ್ ಇಲ್ದಲೇ ಇರುವಂಥದ್ದು ಮತ್ತು ಸ್ಮೆಲ್ ಇಲ್ದಲೇ ಇರುವಂಥದ್ದು ರುಚಿಗಳು ತೊಗೊಂಡಿದ್ದೀನಿ ನಾನು. ಹಾಗೆ ಎರಡು ಬೌಲಷ್ಟು ಸಕ್ಕರೆ, ಒಂದು ಬೌಲಷ್ಟು ಗಟ್ಟಿ ಮೊಸರು. ಇದು ಫ್ರಿಡ್ಜಲ್ಲಿ ಇಟ್ಟಿಲ್ಲ, ರೂಮ್ ಟೆಂ ರೂಮ್ ಟೆಂಪ್ರೇಚರ್ನಲ್ಲಿ ಇರುವಂಥದ್ದು. ಹಾಗೆ ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಹಾಗೆ ವೆನಿಲಾ ಎಸೆನ್ಸ್. ಇಷ್ಟು ಇಂಗ್ರೀಡಿಯೆಂಟ್ಸು. ಜೊತೆಗೆ ಇದು ಏನಂದರೆ ನಾನು ಯಾವಾಗಲೂ ಕೇಕ್ ಮಾಡಬೇಕಾದ್ರೇ ಯೂಸ್ ಮಾಡುವಂಥ ಉಪ್ಪು. ಅಂದರೆ ಕುಕ್ಕರ್ಗೆ ಹಾಕಿ ನಾವು ಉಪ್ಪು ಮಾ ಉಪ್ಪನ್ನು ಕೆಳಗಡೆ ಹಾಕ್ತೀವಲ್ವ, ಇದನ್ನು ಬಿಸಾಡೋದಿಲ್ಲ. ಈ ಥರ ಒಂದು ಬೌಲಲ್ಲಿ ಇಟ್ಕೊಂಡ್ರೆ ನಾವು ಯಾವಾಗ ಎಲ್ಲ ಕೇಕ್ ಮಾಡ್ತೀವೋ ಅಂಥ ಟೈಮಲ್ಲಿ ಇದೇ ಉಪ್ಪನ್ನು ನಾವು ಯೂಸ್ ಮಾಡ್ಕೊಳ್ಬಹುದು. ಓಕೆ, ಸ್ಟಾರ್ಟ್ ಮಾಡೋಣ. ಆ ಕೇಕ್ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಇದು ಸ್ವಲ್ಪ ಉಪ್ಪು ಕಾಯಕ್ಕೆ ಇಟ್ಬಿಡೋಣ. ಇದು ಉಪ್ಪೆಲ್ಲ ನೀಟಾಗಿ ಕಾಯೋ ಅಷ್ಟೊತ್ತಿಗೆ, ಅಂದರೆ ಬಿಸಿ ಆಗೋ ಅಷ್ಟರೊಳಗಡೆ ನಾವು ಕೇಕ್ ಬ್ಯಾಟರ್ನೆಲ್ಲ ರೆಡಿ ಮಾಡ್ಕೊಳ್ಬೋದು. ಮೊದಲನೇದಾಗಿ ಡ್ರೈ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾವು ಅನ್ನಾಡ್ಕೊಂಡ್ಬಿಡ್ಬೇಕು, ಏಕೆಂದರೆ ಗಂಟು ಏನಾದರೂ ಇದ್ದರೆ ಕೇಕ್ ಚೆನ್ನಾಗಿ ಬರೋದಿಲ್ಲ. ಹಾಗೆ ಮುಕ್ಕಾಲು ಬಟ್ಲಷ್ಟು ಕೋಕೋ ಪೌಡ್ರು ಕೂಡ ಹಾಕ್ಕೊಳ್ತಿದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್. ಸಕ್ಕರೆನ ಅಷ್ಟೊತ್ತಿಗೆ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಪುಡಿ ಮಾಡ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ, ಇಲ್ಲಾಂದರೆ ಇದು ಕರ್ಗೋವರೆಗೂ ನಾವು ಕಲಿಸ್ತಾ ಇರಬೇಕು, ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ. ಹಾಗೆ ಸಕ್ಕರೆ ಕೂಡ ಪುಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಸೊ ಈ ಥರ ಇರುತ್ತಲ್ಲ, ಇದನ್ನು ಹಾಕಬಾರ್ದು, ಗಂಟು ಗಂಟು ಥರ ಇರುತ್ತಲ್ಲ, ಇದನ್ನು ತೆಗೆದುಬಿಡಬೇಕು. ಜರಡಿ ಇಟ್ಕೊಂಡಿದ್ದಾಗೈತೆ. ಇವಾಗ ಒಂದು ಬೌಲಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೌಲಷ್ಟು ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಬಟ್ಲಷ್ಟು ಆಯಿಲ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಈ ಥರನೇ ಕಲಿಸ್ಬೇಕು, ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ. ಹಿಂಗೆ ಬಂದು ಇದೇ ಥರನೇ, ಇಲ್ಲಾಂದರೆ ಕೇಕ್ ಬರೋದಿಲ್ಲ ಬರೋದಿಲ್ಲ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ಇದನ್ನ ಇದೇ ಥರನೇ ಕಟ್ ನಾವು ಕಲಿಸ್ಬೇಕು. ಸುಮ್ಮನೆ ರೌಂಡ್ ಶೇಪಲ್ಲಿ ರೌಂಡ್ ಶೇಪಲ್ಲಿ ಕಲಿಸ್ಬಾರ್ದು, ಚೆನ್ನಾಗಿ ಬರೋದಿಲ್ಲ ಕೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಕಲಸೋದಕ್ಕೆ, ಬಟ್ ಪೇಷನ್ಸ್ ತೊಗೊಂಡು ಹಿಂಗೆ ನಾವು ಕಲಿಸ್ಕೋಬೇಕು.
ಇದೊಂದು ಸ್ವಲ್ಪ ಗಟ್ಟಿ ಇದೆ, ಹಂಗಾಗಿ ನಾನು ಇನ್ನೊಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಒಂದೂವರೆ ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ, ಅಂದರೆ ಒಂದೂವರೆ ಬೌಲಷ್ಟು ಹಾಲು ತೊಗೊಂಡಿದ್ದೀನಿ. ಇದೇ ಥರನೇ ಕಲಸ್ಕೋಬೇಕು. ಒಂದೆರಡು ಡ್ರಾಪಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಂ, ಸಾಕು. ವೆನಿಲಾ ಎಸೆನ್ಸ್ ಅಂದರೆ ಒಂದು ಕೇಕ್ ಸ್ಮೆಲ್ ಬರುತ್ತೆ, ಹಂಗಾಗಿ ಒಂದೆರಡು ಡ್ರಾಪ್ ಹಾಕ್ಕೊಂಡ್ರು ಆಯಿತು, ಇಲ್ಲಾಂದರೆ ಒಂದು ಸ್ಪೂನಲ್ಲಿ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡ್ರು ಸಾಕಾಗುತ್ತೆ. ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ಕಲಸೋದಕ್ಕೆ, ಅವನಿಗೇನೋ ಕ್ರೇಜು. ಆಲ್ಮೋಸ್ಟು ಅರ್ಧ ಗಂಟೆ ಆಗಿದೆ ನೋಡಿ, ಕರೆಕ್ಟಾಗಿ ಒಂಬತ್ತು ಮುಕ್ಕಾಲ್ಗಿಟ್ಟಿದ್ದು ಹತ್ತು ಕಾಲು, ಅರ್ಧ ಗಂಟೆ ಆಗಿದೆ. ಒಂದ್ಸಲ ಚೆಕ್ ಮಾಡೋಣ. ವಾವ್, ಎಷ್ಟು ಚೆನ್ನಾಗಾಗಿದೆ. ಇನ್ನು ಆಗಬೇಕು, ನಾನು ಕಾಲು ಗಂಟೆ ಇಡೋಣ.
ಸಾರಿ ಫ್ರೆಂಡ್ಸ್, ಒಂದಿಷ್ಟು ಕ್ಲಿಪ್ಸ್ ಮಿಸ್ ಆಗಿಬಿಟ್ಟಿದೆ. ಏನಂದರೆ ನಾವು ಇದನ್ನೆಲ್ಲ ಬ್ಯಾಟರ್ ರೆಡಿ ಮಾಡ್ಕೊಂಡ್ಮೇಲೆ ನಾವು ಅದನ್ನು ತಪ್ಪು ದಬ್ರಿನ ನಾವು ಕುಕ್ಕರ್ ಒಳಗಡೆ ಇಡೋದಕ್ಕೂ ಮುಂಚೆ ಒಂದು ಹದಿನೈದು ನಿಮಿಷ ಸ್ವಲ್ಪ ಹೈ ಹೀಟಲ್ಲಿ ನಾವು ಬಿಸಿ ಮಾಡ್ಕೊಂಡಿರಬೇಕು. ಆಮೇಲೆ ನಾವು ನೋಡಿಕೊಂಡು ನಿಧಾನಕ್ಕೆ ಇಡಬೇಕು, ಏಕೆಂದರೆ ಕುಕ್ಕರ್ ತುಂಬ ಸುಡ್ತಾ ಇರುತ್ತೆ. ಸೊ ಅದಾದಮೇಲೆ ನಿಯರ್ಲಿ ನಮಗೆ ನಲ್ವತ್ತೈದು ನಿಮಿಷ ಇದು ಬೇಯಲಿಕ್ಕೆ ಟೈಮ್ ಹಿಡಿಯುತ್ತೆ. ಮೊದಲಿಗೆ ಸ್ಟಾರ್ಟಿಂಗ್ ಒಂದು ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ, ಅಂದರೆ ಮೀಡಿಯಮಲ್ಲಿ ಇಟ್ಕೊಳ್ಳಿ, ತುಂಬ ಲೋನು ಬೇಡ, ತುಂಬ ಹೈನೂ ಬೇಡ. ಒಂದು ಹದಿನೈದು ನಿಮಿಷ ಆದಮೇಲೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಾನು ಇದನ್ನು ಮೂ ಒಂಬತ್ತು ಮುಕ್ಕಾಲಿಗೆ ಇಟ್ಟಿದ್ದೆ. ನಿಯರ್ಲಿ ಹತ್ತು ಕಾಲುವರೆಗೂ ನಾನು ಇದು ಫಸ್ಟ್ ಟೈಮ್ ನೋಡಿದಾಗ ಹತ್ತು ಕಾಲಾಗಿತ್ತು. ಸೆಕೆಂಡ್ ಟೈಮು ಒಂದೆರಡು ಸಲ ಚೆಕ್ ಮಾಡ್ತಾಯಿರಿ. ಒಂದು ಅರ್ಧ ಗಂಟೆ ಆದಮೇಲೆ ಇದಕ್ಕೆ ನಂಗೆ ನಿಯರ್ಲಿ ಒಂದು ಫಿಫ್ಟಿ ಮಿನಿಟ್ಸ್ ಬೇಕಾಯಿತು ನನಗೆ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಆಸಮಾಗಿತ್ತು. ಸೊ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಸೊ ನಾನು ಮನೆಯಲ್ಲಿ ನ್ಯೂ ಇಯರ್ಗೋಸ್ಕರ ಕೇಕು ಮತ್ತು ಗೋಬಿ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬಾ ಈ ಕೇಕ್ ಅಂತೂ ಸಕ್ಕತ್ತಾಗಿ ಬಂದಿತ್ತು. ಎಗ್ ಯೂಸ್ ಮಾಡ್ದಲ್ಲಿರೋದಕ್ಕೂ ಮತ್ತು ಮನೆಯಲ್ಲೇ ಯೂಸ್ ಮಾಡಿರೋಂಥ ಇಂಗ್ರೀಡಿಯೆಂಟ್ಸು. ನೀವು ಇದಕ್ಕೆ ಟೂಟಿ ಫ್ರೂಟಿ ಹಾಕ್ಕೊಳ್ಬೋದು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಬೋದು. ನನ್ನ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ನೀವು ಹಾಕ್ಕೊಳ್ಬೋದು. ನನ್ನ ಮನೇಲಿ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಬಟ್ ಈ ಚಾಕ್ಲೇಟ್ ಬೇಸ್ ಇಷ್ಟು ರೆಡಿ ಮಾಡಿಕೊಂಡ್ರೆ ನಾವು ಇದನ್ನು ಆಮೇಲೆ ಬೇಕಿದ್ರೆ ಕೇಕ್ ಕ್ರೀಮ್ ಎಲ್ಲ ಹೊರಗಡೆ ಆರಾಮಾಗಿ ಸಿಗುತ್ತೆ. ನಾವು ಕ್ರೀಮ್ನ ಯೂಸ್ ಮಾಡಿಕೊಂಡು ಇನ್ನೂ ಡೆಕೋರೇಟಿವ್ ಆಗಿ ನಾವು ಡಿಸೈನ್ ಮಾಡ್ಕೊಳ್ಬಹುದು ಕೇಕ್ನ. ಬೇಸ್ ಒಂದು ರೆಡಿ ಮಾಡ್ತು ಅಂತಂದರೆ ನಾವು ಕೇಕ್ನ ಡೆಕೋರೇಷನ್ ಅಂತ ಆರಾಮ್ಸೆಯಾಗಿ ಮಾಡ್ಬೋದು. ಸೊ ನನ್ನ ಮಕ್ಕಳು ಬಿಸ್ಕತ್ ಇರುತ್ತಲ್ವ, ಸೊ ಕ್ರೀಮ್ ಬಿಸ್ಕತ್ತು ಅದನ್ನೇ ಸ್ವಲ್ಪ ಒಳಗಡೆ ಕ್ರೀಮ್ ಕೊಟ್ಟಿರ್ತಾರಲ್ಲ ಅದನ್ನೇ ತೆಗೆದುಬಿಟ್ಟು ಫ್ಲವರ್ ಥರ ಡೆಕೋರೇಟ್ ಮಾಡಿ ಇಟ್ಟಿದ್ರು. ತಗೊಳ್ಳೋದು ಲಾಸ್ಟಿಗೆ ಫೋಟೋ ಹಾಕ್ತೀನಿ ನೋಡಿ. ಸೊ I hope ಇವತ್ತಿನ ಒಂದು ರೆಸಿಪಿ ಆ್ಯಂಡ್ ಕೇಕ್ ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ ಆಗಿದೆ ಅಂತ ಭಾವಿಸಿದ್ದೀನಿ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಮತ್ತು ನಾನು ಕಟ್ ಮಾಡ್ಬೇಕಾದ್ರೆ ನನ್ನ ಮಕ್ಕಳು ಅರ್ಜೆಂಟ್ ಮಾಡಿದ್ರು ಅಂತ ತುಂಬ ಬಿಸಿ ಇತ್ತು, ಆವಾಗಲೇ ಕಟ್ ಮಾಡಿದೆ.
ಸುಡ್ತಾ ಇದೆ.
ಬಟ್ ನೀವು ತೆಗೆದ ತಕ್ಷಣವೇ ಒನ್ ಅವರ್ ಎರಡು ಅವರ್ ತಣ್ಣಗಾಗೋಕೆ ಬಿಡಿ. ಫ್ರಿಡ್ಜ್ ಇದ್ರಿಂದ ಫ್ರಿಡ್ಜಲ್ಲಿ ಒನ್ ಅವರ್ ಬಿಟ್ಟು ನಂತರ ನೀವು ಕಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಸೆಟ್ ಆಗಿರುತ್ತೆ. ಸೊ ನಾನು ಕಟ್ ಮಾಡಿದಾಗ ಒಂದು ಅರ್ಧ ಗಂಟೆ ಕೂಡ ಬಿಟ್ಟಿರಲಿಲ್ಲ, ನಾನು ಅಷ್ಟು ಬೇಗ ಕಟ್ ಮಾಡಿದೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಮನೆಯಲ್ಲೇ ಮಾಡಿರೋದ್ರಿಂದ ಹೆಲ್ದಿಯಾಗಿರುತ್ತೆ. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching my video.